ಫೋನ್ಪೇ ಗೂಗಲ್ ಪೇ ಏನಾದರೂ ಮಾಡ್ರಿ. ಹಿಂದೆ ಇರೋರ್ಗೆ ಯಾಕೆ ಸುಮ್ಮನೆ ವೆಯ್ಟ್ ಮಾಡಿಸ್ತೀರಾ? ಗೂಗಲ್ ಪೇ ಮಾಡಿ, ಫೋನ್ಪೇ ಮಾಡಿ, ಏನೋ ಒಂದು ಮಾಡಿ, ನಮಗೆ ಜಾಗ ಬಿಡಿ. ಕಿತ್ತೋಗಿರೋ ನೋಟ್ ತಗೊಂತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ, ಅವ್ರು ಹೋಯ್ತಾ ಇಲ್ಲ, ನಮ್ಮನ್ನು ಬಿಡ್ತಾ ಇಲ್ಲ. ಒಳ್ಳೆ ಹಿಂಸೆ. ಹೋಗೋಣ, ಈ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ, ಈ ಕಡೆ. ಅಯ್ಯಪ್ಪ, ಮೊದಲೇ ಕನ್ಫ್ಯೂಸ್ ಆಗೋಣ, ಯಾವ ಕಡೆ ಹೋಗ್ಬೇಕು ಅಂತ. ಅಣ್ಣ ಯಾವ ಕಡೆನೋ ಒಂದು ಕಡೆ ಸೆಟ್ಲ್ ಆಗೋಣ, ನನಗೆ ಜಾಗ ಬಿಡೋಣ. ಹ್ಞೂ triple ready. GoPro, you are capturing boy. ಈ ವೈಸರ್ ತೆಗಿಬೇಕಾರೆಲ್ಲ ಹಿಂಸೆ ನನಗೆ. ಈ ಗೋಪುರನ ಹಿಂಗೆ ಮುಂದಕ್ಕೆ ಹಾಕಿ ಹಿಂಗೆ ವೈಸರ್ ತೆಗಿಬೇಕು, ಇಲ್ಲ ಅಂದರೆ ವೈಸರ್ಗೆ ಟಚ್ ಆಗಿಬಿಡುತ್ತೆ. ಅಣ್ಣ ನೀನು ಸೆಟ್ಲಾಗ ಪಾಪ ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು ಕನ್ಫ್ಯೂಸ್ ಆಗ್ಬಿಟ್ಟಿದ್ರು ಇವ್ರು. ಮಧ್ಯದಲ್ಲಿ ಹೋಯ್ತಾರೆ. ಓಕೆ, ಓಯ್ ಫ್ರೀ ಬಿಡ್ರ, ಏನೋ ನಿಮಗೆ ಅಲ್ಲಿ ಅಲ್ಲಿ ತುಮಕೂರು ರೋಡಲ್ಲಿ ಫ್ರೀ. ಸ್ಟ್ರೈಟ್ ಹೋದ್ರೆ ಹೊಸೂರು, ಲೆಫ್ಟ್ ಹೋದ್ರೆ Electronic City, ರೈಟ್ ರೈಟ್ ಹೋದ್ರೆ Electronic City, ಹ್ಞೂ right left Electronic City, plus one best. DMart DMart royal look. ನೋಡಿ, ಟೂ ವೀಲರ್ಗೆ ಟ್ರಾಫಿಕ್ ಮಾಡ್ಕೊಂಡು ನಿಂತವ್ರಿಲ್ಲ. ಅಯ್ಯಯ್ಯೋ, ಚೇಂಜ್ ಇಲ್ವೇ? ಯಾವ ಕಡೆ ಹೋಗೋಣ? ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ, ಈ ಕಡೆ. ಅಯ್ಯಪ್ಪ, ಮೊದಲೇ ಕನ್ಫ್ಯೂಸ್ ಆಗೋಣ, ಯಾವ ಕಡೆ ಹೋಗ್ಬೇಕು ಅಂತ. ಅಣ್ಣ ಯಾವ ಕಡೆನೋ ಒಂದು ಕಡೆ ಸೆಟ್ಲ್ ಆಗೋಣ, ನನಗೆ ಜಾಗ ಬಿಡೋಣ. ನಾನು ಈ ಕಡೆನೇ ಹೋಗ್ತೀನಿ, ಅಣ್ಣ ಅವ್ರು ಆ ಕಡೆ ಹೋಗ್ಲಿ. ಓಕೆ, ಹ್ಞೂ ತ್ರಿಬಲ್ ರೆಡಿ. ಮುಂದಿನ ನಿಲ್ದಾಣ ಸೆಂಟ್ರಲ್ ಸಿಲ್ಕ್ ಬೋರ್ಡ್.
ಮುಂದಿನ ನಿಲ್ದಾಣ Central Silk Board. Electronic flyover fly ಯೋ ಲೆಫ್ಟಲ್ಲಿ ಹೋಯ್ತೀಯ ನೀನು, ಸ್ಟ್ರೈಟ್ ಹೋಯ್ತೀಯ, ಲೆಫ್ಟಲ್ಲಿ ಬತ್ತೀಯಲ್ಲ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಯಾಕೆ ಇದು ಮಾಡ್ತಾರ? ಕಿತ್ತೋಗಿರೋ ನೋಟ್ ತಗೊಂತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ, ಅವ್ರು ಹೋಯ್ತಾ ಇಲ್ಲ, ನಮ್ಮನ್ನು ಬಿಡ್ತಾ ಇಲ್ಲ. ಒಳ್ಳೆ ಹಿಂಸೆ. ಆಂಟಿಗೇನೋ ಕೋಪ, ನಮ್ಗೇನೋ ಇಲ್ಲಿ ಎಲ್ಲ ಕಿತ್ತ ನೋಟ್ ತಗೊಂಬರ್ತಾರೆ. ಹಾಂ, ಒಂದೇ ಜರ್ನಿ, ಒಂದು ಸೈಡ್. ಎಷ್ಟು ಮೇಡಮ್, ಎಷ್ಟು? ಈ ಕಡೆ ನೋಡಿ ಸ್ವಲ್ಪ. ಸ್ಕ್ಯಾನರ್ ಇದೆಯಾ? ಅಯ್ಯಯ್ಯೋ, ಅದೇನಲ್ಲ ಹಾಕೋರೆ. ಆಯಿತಾ ಮೇಡಮ್? ಹಾಂ, let's go buddy. Thank you. ನೋಡೋದಿಲ್ಲ ಅವರು. ಛೇ, ಹ್ಞೂ, ಒಳ್ಳೆ ಕಂಟೆಂಟ್ ಆಯಿತು. ಬಿಸ್ಲೆರಿ ಲೀಟ್ರ್ ಒಂದು ಲೀಟ್ರ್ ಹಾಲು ಕೊಟ್ಟರೆ, ಸಾರಿ ನೀರು ಕೊಟ್ಟರೆ ಕುಡ್ಕೊಂಬಿಡ್ತೀನಿ. ತುಂಬ ಬಾಯಾರಿಕೆ ಆಗೈತಣ್ಣ, ಒಂದು ಲೀಟ್ರ್ ನೀರು ಕೊಡೋಣ, ಸಾರಿ ಬಿಸ್ಲೇರಿ ವಾಟರ್ ವಾಟರ್ ಕೊಡೋಣ. ರೆಡ್ ಲೈಟ್ ಬ್ಲಿಂಕ್ ಆಗ್ತಾ ಇದ್ರೆ ರೆಕಾರ್ಡ್ ಆಗ್ತಾ ಇದೆ ಅಂತ. ಆಗ್ತಾ ಇದೆ, ಆಗ್ತಾ ಇದೆ. ಅಣ್ಣ ಇಟ್ಟು ಜಾಗ ಬಿಡ್ಬೇಕು, ಜಾಗ ಬಿಡ್ಬೇಕು.
What happen? Kashish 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 Kashish. ಚಲ್ ಏನಿದ್ರು ಲೆಫ್ಟ್. ಅದು ಹಿಂಗೆ ಹೋಗ್ತಾ ಗೊತ್ತಾಗುತ್ತೆ ಅಲ್ಲ, ಹೋಗ್ತಾ ಅಲ್ಲಿ ಬರ್ತಾ ನಿಮ್ಗೆ ಕನ್ಫ್ಯೂಸ್, ಸಖತ್ ಕನ್ಫ್ಯೂಸು. ಫ್ಲೈಓವರ್ ಹತ್ಬೇಕಾದ್ರೆ ನಾನೇ ಒಂದ್ಸಲಿ ಮಿಸ್ ಆಗಿ ಹೋಗಿದ್ದೆ, ಬೇರೆ ಕಡೆ ಆ ಕಡೆ ಹೋಗ್ಬಿಟ್ಟಿದ್ದೆ, ಆ ಕಡೆ ಟ್ರ್ಯಾಕ್ ಕೆಳಗಡೆ ಹೋಗಿ ಫ್ಲೈಓವರ್ ಕೆಳಗಡೆ ಹೋಗಿ ಗೊತ್ತೇ ಆಗಲ್ಲ ಬರ್ತಾ. ಅಲ್ಲೇನಾರು ಒಂದು ಬೋರ್ಡು ಹಾಕಿಲ್ಲ ಫ್ಲೈಓವರ್ಗೆ ಎಂಟ್ರಿ, ಫ್ಲೈಓವರ್ ಮೇಲೆ ಈ ಕಡೆ ಎಂಟ್ರಿ ಆಗುತ್ತೆ, ಎಂಟ್ರಿ ಹಾಕ್ಬೇಕು ಅಂತಲೂ ಹಾಕಿಲ್ಲ ಅವರು. ಅಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಲ್ಲಿ, ಯಾಕೆ ಅಂದರೆ ಮೂರ್ನಾಲ್ಕು ಲೈನ್ ಇರೋದ್ರಿಂದ ಯಾವ ಲೈನ್ ಫ್ಲೈಓವರ್ಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆಮೇಲೆ ನೀವು ಸ್ವಲ್ಪ ಮುಂದೆ ಹೋಯ್ತು ಅಂದರೆ ಮತ್ತೆ ಹಿಂದೆ ಬರೋಕ್ಕೂ ಆಗಲ್ಲ, ಅದು ಒನ್ ವೇ ಆಗ್ಬಿಡುತ್ತೆ, ಮತ್ತೆ ಕಷ್ಟ. ಅವತ್ತು ನಾನು ಹಂಗೆ ಆಗಿ ಹಂಗೆ ಬಂದ್ಬಿಟ್ಟು ಹಂಗೆ ಬಂದೇ ಬಿಟ್ಟೆ ಆಯ್ತಾ. ಇನ್ನು ಮತ್ತೆ ಯಾರು ರಿಟರ್ನ್ ತಗೊಂಡು ಮತ್ತೆ ಅಲ್ಲಿ ಹೋಯ್ತಾರೆ ಒನ್ ವೇ ಅಂದ್ಕೊಂಡು ಹಿಂಗೆ ಕೆಳಗಡೆನೆ ಬಂದ್ಬಿಟ್ಟೆ. ಕನ್ಯಾಕುಮಾರಿ ಭಾರತದ ತುತ್ತ ತುದಿ ಕಟ್ಟ ಕಡೆಯ ಪ್ಲೇಸ್ ಕನ್ಯಾಕುಮಾರಿ. ಹಿಂಗೆ ಸ್ಟ್ರೈಟ್ ಹೋದರೆ Salem Kanyakumari, Electronic city. Don't worry baby ಚಿನ್ನಮ್ಮ. ಅಣ್ಣ ಹೋಗೋಣ, ಮುಂದೆ ಜಾಗ ಐತೆ, ಏನೋಣ ಒಳ್ಳೆ ಹಿಂಗೋಯ್ತಾ ಇದ್ಯೋ ಏನು ಹೇಳ್ಬೇಕು ನನ್ನ ಮಕ್ಕಳಿಗೆಲ್ಲ. ಜಾಗ ಇಟ್ಕೊಂಡು ಮಾತಾಡ್ಕೊಂಡು ಒಳಗಡೆ ಹೋಯ್ತಾರೆ. ಕನ್ಯಾಕುಮಾರಿ, ಸೇಲಂ, Electronic city, ತುತ್ತ ತುದಿ, ತುತ್ತ ತುದಿನ ಕಟ್ಟ ಕಡೆ, ಕಟ್ಟ ಕಡೆಯ ಪ್ಲೇಸ್, ಭಾರತದ ಕಟ್ಟ ಕಡೆಯ ಪ್ಲೇಸ್. ಲೆಗ್ಸ್ ಅಂದ್ಬಿಡ್ಬೋದು, ಪಾದ, ಭಾರತಾಂಬೆಯ ಪಾದ. Don't worry baby ಬೇಬಮ್ಮ, ನೀ ಟಕಾಂಬುಕಿ ಆಕಾಂಬುಕಿ ಆಡಮ್ಮ. ಎಸ್, ಫ್ಲೈಓವರ್ ಹತ್ತಿ ಫ್ಲೈ ಆಗ್ಬಿಡೋಣ. Electronic city flyover.